Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಅಂಚೆ ಕಚೇರಿಗಳಲ್ಲಿ ನೂತನ ತಂತ್ರಜ್ಞಾನ APT 2.0 ಸಾಧನ ಅಳವಡಿಸಿರುವುದರಿಂದ ನೌಕರರಿಗೆ ಮತ್ತು ಗ್ರಾಹಕರಿಗೆ ಸಾಕಷ್ಟು ಸಹಕಾರಿಯಾಗಲಿದೆ ಎಂದು ಅಂಚೆ ನಿರೀಕ್ಷಕಿ SS Ilkal ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಅಂಚೆ ಕಚೇರಿಯಲ್ಲಿ ಹೊಸ ತಂತ್ರಜ್ಞಾನ ಸಾಧನ ಅಳವಡಿಕೆ ಹಿನ್ನೆಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಈ ಮೊದಲು ಬಳಸುತ್ತಿದ್ದ ತಂತ್ರಜ್ಞಾನ ಸಾಧನಗಳು ಕಠಿಣವಾಗಿದ್ದವು. ನೌಕರರಿಗೆ ಮತ್ತು ಗ್ರಾಹಕರು ವಿನಾಕಾರಣ ವಿಳಂಬ ಅನುಭವಿಸುವಂತಾಗುತ್ತಿತ್ತು. ಹಾಗಾಗಿ ಭಾರತ ಸರ್ಕಾರ ಈ ಸಮಸ್ಯೆಯಿಂದ ಶಾಶ್ವತ ಮುಕ್ತಿ ಪಡೆಯುವ ಉದ್ದೇಶದಿಂದ ಸ್ವತಃ ಈ ಸಾಧನವನ್ನು ತಯಾರಿಸಿದೆ. ಸದ್ಯ ಅಳವಡಿಸಲಾದ ಸಾಧನ ಸಾಕಷ್ಟು ಸರಳವಾಗಿದ್ದು ಎಲ್ಲರಿಗೂ ಅನುಕೂಲವಾಗಲಿದೆ. ಕಾರ್ಯಗಳೆಲ್ಲ ವೇಗವಾಗಿ ಸಾಗಲಿವೆ. ಈ ಸಾಧನವನ್ನ ಕರ್ನಾಟಕದ ಮೈಸೂರಿನವರು ತಯಾರಿಸಿದ್ದು, ಸದ್ಯ ಕರ್ನಾಟಕದೆಲ್ಲೆಡೆ ಅಳವಡಿಸಿ ಮುಂದಿನ ದಿನಗಳಲ್ಲಿ ದೇಶದಾದ್ಯಂತ ಅಳವಡಿಸಲಾಗುವುದು ಎಂದರು.
IT 2.0 ಬದಲಾವಣೆ ಜಗದ ನಿಯಮ ಅಂತ ಹೇಳಿ ನಾವು ನಿರಂತರವಾಗಿ ನಮ್ಮ ಅಂಚೆ ಇಲಾಖೆಯಲ್ಲಿ ತಂತ್ರಜ್ಞಾನವನ್ನ ಬೆಳೆಸ್ತಾ ಬಂದಿದ್ದೀವಿ. ನೀವೆಲ್ಲರೂ ನೋಡಿರಿ, ಈಗ ವರ್ಷಕ್ಕೆ ವರ್ಷಕ್ಕೆ ನಾವು ಎಲ್ಲ ಡೆವಲಪ್ ಬಂತು. ಮೊದಲ MPCM ಅಂತೇಳಿ ಮೇಘದೂತ್ ಬಂತು. ಮೇಘದೂತ್ ಆದ್ಮೇಲೆ CSR CSI ಎಲ್ಲ ಕೋರ್ ಸಿಸ್ಟಮ್ ಸ್ಯಾಪ್ ಎಲ್ಲ ಬಂತು. ಇದನ್ನ ಮತ್ತೆ ನಾವೆಲ್ಲ ಬೇರೆದವ್ರಿಗೆ ಕೊಟ್ಟಿದ್ವಿ, ಸಾಫ್ಟ್ವೇರ್ ಕಂಪ್ನಿಗಳಿಗೆ ಕೊಟ್ಟು ಅವ್ರಿಗೆ ಸರ್ ಹೇಳ್ದಂಗ ಅವ್ರಿಗೆ ನಮ್ಗ ಅವ್ರು ತಮ್ಮ ಲೆವೆಲ್ನಾಗ ಯೋಚನೆ ಮಾಡಾಕತ್ರು. ನಾವು ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ಕೆಲಸ ಮಾಡೋದು, ನಮಗೆ ಬೇಕಾದಂತ ಏನ್ ಸಾಫ್ಟ್ವೇರ್ ಐತಿ, ನಮ್ಮ ಜನಗಳಿಗೆ ಬೇಕಾದಂತ ಏನ್ ಸಾಫ್ಟ್ವೇರ್ ಐತಿ ನಮಗ ಗೊತ್ತಿರುತ್ತೆ. ಆಗಾಗ ನಮ್ಮವರೇ ತಿಳ್ಕೊಂಡು ಇದನ್ನ ನಮ್ಮವರೇ, ಇದನ್ನ ನಾವೇ ಅದನ್ನ ಇಂಟಿಗ್ರೇಟ್ ಮಾಡಿದ್ರೆ ನಮಗೂ ಹೆಲ್ಪ್ ಆಗುತ್ತಾ ಮತ್ತಿದು ಕಸ್ಟಮರ್ಗೆ ತುಂಬಾ ಹೆಲ್ಪ್ ಆಗುತ್ತಾ ಅಂತ ಹೇಳಿ ನಮ್ಮದೇ ಆದಂತ CEPT ಅವರು ಬಹಳ ಹಗಲು ರಾತ್ರಿ ಶ್ರಮಪಟ್ಟು ಇದು IT 2.0 ಅನ್ನ ಮಾಡಿದ್ದಾರೆ. ಇದು ಎಷ್ಟು ಸರಳ ಐತೆ ಅಂತಂದ್ರೆ ನಿಜವಾಗ್ಲೂ you all enjoy ಇದೆಲ್ಲ ಅದನ್ನ ಎಂಜಾಯ್ ಮಾಡ್ತೀನಿ. ಯಾಕಂದ್ರೆ ಸಾಕು, ಬಹಳ ಕಠಿಣ ಕಡಲಿ ಕಲ್ಲಿನ ಕಡಲಿಯನ್ನ ತಿಂದ್ಬಿಟ್ರಿ, ಈಗ ಖರೆ ಖರೆನ ಕಡಲಿ ಅದು. ಇದನ್ನ ನೀವು ನುಂಗದ ಮಾಡ್ತೀರಿ, ಅಷ್ಟು ಅರಗಿಸ್ಕೊಳಕ್ಕೂ ಅಷ್ಟು ಚಂದವಾಗಿ ಐತಿ. ಇದರಾಗ ನೀವು ಆರಾಮಾಗಿ ಕೆಲಸ ಮಾಡ್ಬೋದು. ಇದು ನಿಮಗಾಯ್ತು. ಇನ್ನ ಈಗ ಗ್ರಾಹಕರಿಗೆ ಏನಪ್ಪಾ ಅಂದ್ರೆ ಇದು ಯೂಸರ್ ಫ್ರೆಂಡ್ಲಿ ಕೂಡ ಐತಿ. ಕಸ್ಟಮರ್ಸ್ ಎಲ್ಲ ನಾವು ಬೈದಿದ್ದು ಆಗ್ತಿದ್ವು, ಏನು ಸ್ಯಾಪ್ ಇಲ್ಲ ಅದು ಇಲ್ಲ ಅಂತೇಳಿ ನಾವು ದೂರ ಹೇಳ್ತಾ ಇದ್ವಿ. ಅದು ಕೂಡ ಕಸ್ಟಮರ್ಗೆ ಇನ್ಮೇಲೆ ಯಾವುದೇ ತರದ ನೆಟ್ವರ್ಕ್ ಪ್ರಾಬ್ಲಮ್ ಆಗಲ್ಲ. ಇನ್ನೊಂದ್ ಏನಂದ್ರ ನಾವ್ ಇದನ್ನ ರಿಜಿಸ್ಟರ್ ಅಲ್ಲಿ ಅದನ್ನ ಕಸ್ಟಮರ್ ಫ್ರೆಂಡ್ಲಿ ಮಾಡಿದ್ದಾರೆ. ಹೌದು, ಯಾರ ಗ್ರಾಹಕರೇ ತಮ್ಮ ಮನೆಯಲ್ಲಿ ಕುಂತ ಬುಕ್ ಮಾಡ್ಬೋದು, ನೀವು ಕಲೆಕ್ಟ್ ಮಾಡೋದು ತಂದು ನಾವು ಪೋಸ್ಟ್ ಅಂತ ಒಂದು ಕಸ್ಟಮರ್ಸಿಗೂ ಬಹಳ ಅನುಕೂಲ ಆದಂತ ಒಂದು ಫೀಚರ್ಸ್ ಅನ್ನ ಇದ್ರೊಳಗ ಸೇರ್ಪಡೆ ಮಾಡಿದಾರ.
ಈಗ ಮತ್ತೆ ಇನ್ನು ಪತ್ರಗಳ ಬಟವಡೆ ನಿಮ್ಗೆಲ್ಲ ಗೊತ್ತೈತಿ. ಪತ್ರಗಳ ಬಟವಡೆಯನ್ನು ಮಾಡಿದ್ರ ಕಸ್ಟಮರಿಗೆ ಅದನ್ನ ನಂಬರ್ಗೆ ಅವ್ರಿಗೆ ಟೈಮ್ ಟು ಟೈಮ್ ಯಾವ ಊರಿಗೆ ಹೋತು ಏನು ಅಂತ ಮೆಸೇಜ್ ಹೋಗ್ತಾವ, ಪಾಪಪ್ ಹೋಗ್ತಾವ, ಅವರಿಗೆ ಕಸ್ಟಮರ್ ಫೋನ್ ನಂಬರ್ ಲಿಂಕ್ ಆಗುತ್ತೆ. ಹಂಗಾಗಿ ಈ ತಂತ್ರಜ್ಞಾನ ನಾವ್ ಯಾರು ಈಗ ಜಗತ್ತು ಹೆಂಗ್ ಬದಲಾಡಕತ್ತದಲ್ಲ, ಆಧುನಿಕ ಜಗತ್ತಿನಲ್ಲಿ ಅನುಕೂಲವಾಗಂತ ನಾವು ಪೋಸ್ಟ್ ಅಂಚೆ ಇಲಾಖೆಯವರು ಕೂಡ ಯಾರಿಗೂ ಏನು ಕಡಿಮೆ ಇಲ್ಲ ಅಂತ ಹೇಳಿ ನಮ್ಮದೇ ಆದಂತ ಒಂದು ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡಿದ್ವಿ. ಇನ್ನು ಮೇಲೆ ಎಲ್ಲಾ ಗ್ರಾಹಕರಿಗೂ ಇದರಿಂದ ತುಂಬಾ ತುಂಬಾನೇ ಅನುಕೂಲ ಆಗುತ್ತ. ಈ ಒಂದು ಉದ್ಘಾಟನೆ ನಿಜವಾಗ್ಲೂ ಇದೊಂದು ನಾವ್ ಇನ್ಮೇಲೆ ಹಬ್ಬ ಅಂತಾನೆ ಅನ್ಕೋಬಹುದು. ಯಾಕಂದ್ರೆ ಇದು ನಮ್ಮ ಇಲಾಖೆಗೂ ಅನುಕೂಲ, ಗ್ರಾಹಕರಿಗೂ ಅನುಕೂಲ ಆಗೈತಿ ಅಂತದೊಂದು. ಇನ್ನ ಒಂದು ಎಲ್ಲದಕ್ಕಿಂತ ಖುಷಿ ಅಂತಂದ್ರ ಈ ಒಂದು ರೋಲ್ ಔಟ್ ಕರ್ನಾಟಕದವರೇ ಡೆವಲಪ್ ಮಾಡ್ಯಾರ. CEPT ಮೈಸೂರಾಗ ಡೆವಲಪ್ ಆಗೈತಿ. ಫಸ್ಟ್ ಎಕ್ಸ್ಪೆರಿಮೆಂಟಲ್ ನಾವ್ ಇವತ್ತು ಹೋಲ್ ಕರ್ನಾಟಕ ಮಾಡೋದು. ಇದು ದೇಶದಲ್ಲಿ ಇನ್ನು ನಾವ್ ಇದನ್ನೆಲ್ಲ ಈ ಒಂದು ತಂತ್ರಾಂಶವನ್ನ ಕರ್ನಾಟಕದಲ್ಲಿ ಇವತ್ತೆಲ್ಲ ಅಳವಡಿಸೋದಾದ್ಮೇಲೆ ಇದು ಸಕ್ಸಸ್ ಆಗ ಹಂತ ಹಂತವಾಗಿ ಬೇರೆ ರಾಜ್ಯಗಳಲ್ಲಿ ಕೂಡ, ಇಡೀ ಭಾರತದಾಗ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಅಳವಡಿಕೆ. ನಮ್ ಕರ್ನಾಟಕದಾಗ ಇವನ್ನೆಲ್ಲ ಫಸ್ಟ್ ಎಕ್ಸ್ಪೆರಿಮೆಂಟ್ ಆಗ್ತೀವಿ ನಾವೆಲ್ಲ. ಇದನ್ನ ಮೊದಲ ಗ್ರಾಹಕರು ನಾವೇ ಮತ್ತು ಏನು ಫಸ್ಟ್ ಪೋಸ್ಟಲ್ ಎಂಪ್ಲಾಯೀಸ್ ನಾವೇ. ಅದನ್ನು ಖುಷಿಯನ್ನು ಸಂಭ್ರಮಿಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಹೀಗೆ ಇದು ನಮ್ಗೆ ಇನ್ನೂ ನಮ್ಮ ಅಂಚೆ ಇಲಾಖೆಯ ಬೆಳವಣಿಗೆಯಲ್ಲಿ ಸಹಕಾರ ಆಗುತ್ತಾ ಅಂತ ನಂಬಿ ನನ್ನ ಎರಡು ಮಾತುಗಳನ್ನ.
ತಂತ್ರಜ್ಞ ಮಂಜುನಾಥ್ ಗೋಂಡ್ಕರ್ ಮಾತನಾಡಿ, ಈವರೆಗೆ ಅಂಚೆ ಕಚೇರಿಗಳಲ್ಲಿ ಬಳಸಲಾದ ತಂತ್ರಜ್ಞಾನ ಸಾಧನಗಳು ಎರವಲು ಪಡೆಯಲಾಗಿದ್ದವು. ಬಳಕೆಯಲ್ಲಿ ನೆಟ್ವರ್ಕ್ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೆವು. ಇದರಿಂದ ಗ್ರಾಹಕರಿಗೂ ಸರಿಯಾದ ಸೇವೆ ನೀಡಲು ವಿನಾ ವಿಳಂಬವಾಗುತ್ತಿತ್ತು. ಹಾಗಾಗಿ APT 2.0 ಸಾಧನ ಅಳವಡಿಸಿದ್ದು, ಇದರ ಮುಖ್ಯ ಉದ್ದೇಶ ಗ್ರಾಹಕರಿಗೆ ತಲುಪಬೇಕಾದ ಸೇವೆ ಸರಳಗೊಳಿಸುವುದಾಗಿದೆ ಮತ್ತು ಇದರ ಬಳಕೆ ಕೂಡ ಸಾಕಷ್ಟು ಸರಳವಾಗಿದೆ. ಇನ್ನು ಅಂಚೆ ನೌಕರರ ಮತ್ತು ಗ್ರಾಹಕರ ಪರದಾಟ ತಪ್ಪಿದಂತಾಗಿದೆ ಎಂದರು.
ಸಹೋದರ ಸಹೋದರಿಯರೇ ಹಾಗೂ ಸ್ನೇಹಿತರೆ, ಇವತ್ತಿನ ದಿವಸ ಇದು Advance Postal Technology 2.0 2.0 ಇದು ಲಾಂಚ್ ಆಗ್ತಾ ಇದೆ ಅಂದ್ರೆ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಒಂದ್ ಕಡೆ ಯಾಕಪ್ಪ ಅಂದ್ರೆ ಇದು ಉದ್ದೇಶ ಏನಪ್ಪಾ ಅಂದ್ರೆ ಈಸಿ ವರ್ಕ್ ಗೋಯಿಂಗ್. ಅಂದ್ರೆ ಇಷ್ಟು ದಿವಸ ನಾವು ಶಾಪ್ದಾಗ ಮಾಡ್ತಿದ್ವಿ, ದರ್ಪಣದಾಗ ಮಾಡ್ತಿದ್ವಿ. ಅಂದ್ರೆ CSI post system integration ಅಂತ ಏನ್ ಬಂತಲ್ಲ, ಅದು ಸ್ವಲ್ಪ ನಮ್ಗೆ ಭಾಳ ಹಾರ್ಡ್ ಆಗ್ತಿತ್ತು ವರ್ಕ್ ಮಾಡಕ್ಕೆ. ಅಂದ್ರೆ ನಮ್ಗೆ ಸರಿಯಾಗಿ ಕನೆಕ್ಟಿವಿಟಿ ಇರ್ತಾ ಇದ್ದಿಲ್ಲ, ಮತ್ತು ಅದು ಬೇರೆ ಎಲ್ಲೇ ಕೂತು ಆಪರೇಟ್ ಮಾಡ್ತಿದ್ರು ಅವರು. ಅದಕ್ಕೆ ನಮ್ಮ ಭಾರತ ಸರ್ಕಾರ ಇದೇನೋ ಒಂದು IT 2.0 ಅಂತ ಏನು ಹೊಸ ತಂತ್ರಾಂಶನ ಅಳವಡ್ಸಕ್ಕೆ ಏನು ಯೋಚನೆ ಮಾಡಿದ್ರಲ್ಲ, ಇದು ನಮ್ಮವ್ರನ್ನೇ ಡೆವಲಪ್ಮೆಂಟ್ ಮಾಡಿದ್ರು. ಅಂದ್ರೆ ನಮ್ಮ ಏನ ನಮ್ಮವ್ರ ಅಂದ್ರಪ್ಪ ನಮ್ಮ ಮನ್ಯಾಗ ಏನ್ ಸದ್ಯ ಈಗ ಅಂದ್ರೆ ಏನ್ ನಮ್ಮ ಸಮಸ್ಯೆ ಐತೆ ಅನ್ನೋ ಅರ್ಥ ಮಾಡ್ಕೊಂಡಿರ್ತಾರ ಅವ್ರು. ಈಗ CSI ಅದೇನೈತಿಲ್ಲ, ಬೇರೆದವ್ರು ಮಾಡಿದ್ದದು ಜರ್ಮನ್ ಸಾಫ್ಟ್ವೇರ್ ಅದು. ಅದರಲ್ಲಿ ಅವು ಅವ್ರ ಲೆವೆಲ್ಗೆ ತಕ್ಕಂಗೆ ಸಾಫ್ಟ್ವೇರ್ ಮಾಡಿರ್ತಾರ ಅವ್ರು. ಅವು ನಮ್ಮ ಮಂದಿಗೆ ಸರಿಯಾಗಿ ಜಲ್ದಿ ಅದು ಅಡಾಪ್ಟ್ ಆಗುದಿಲ್ಲ. ಮತ್ತೆ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಅದು ಸರಿಯಾಗಿ ವರ್ಕ್ ಆಗ್ತಾ ಇದ್ದಿಲ್ಲ, ನಮ್ಗೆ ಭಾಳ ಇದು ಆಗ್ತಿತ್ತು, ತ್ರಾಸ ಆಗ್ತಿತ್ತು. ಇದೆಲ್ಲ ಸಿಸ್ಟಮ್ ಪ್ರಾಬ್ಲಮ್ ಎಲ್ಲ ಕೇಳಿ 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 ಭಾರತ ಸರ್ಕಾರದವ್ರು ಏನ್ ಮಾಡಿದ್ರು, ಈಗ ಹೊಸ ನಾವು ಅಡ್ವಾನ್ಸ್ ಪೋಸ್ಟಲ್ ಟೆಕ್ನಾಲಜಿಯನ್ನ ಒಂದು ಕಾರ್ಯರೂಪದಾಗ ತಂದ್ರೆ ಏನಾಗ್ತೈತಿ, ನಮ್ಮ ಮಂದಿಗೆ ಭಾಳ ಈಸಿ ಆಗ್ತದೆ ಕೆಲಸ ಮಾಡಕ್ಕೆ. ಮತ್ತ ಇದು ಯೂಸರ್ ಫ್ರೆಂಡ್ಲಿ ಐತಿ, ನಿಮ್ಗ ಸಮಸ್ಯೆ ಆಗುದಿಲ್ಲ. ಆಗಿಂದಾಗ ಜಲ್ದಿ ಕೆಲಸ ಮಾಡೋದು ಮುಗಿಸಿ ನೀವು 5 ಗಂಟೆ ಮನೆಗೆ ಹೋಗ್ಬೋದು. ಅಂದ್ರ ಆ ರೀತಿ ಒಂದು ತಂತ್ರಾಂಶ ಇದ್ರಾಗ ಅಳವಡಿಸ್ಯಾರ. ಇದು ನನಗೆ ಅನ್ಸೋ ಮಟ್ಟಿಗೆ ನಾವೆಲ್ಲ ಟ್ರೈನಿಂಗ್ ತಗೊಂಡಿವಿ, ಮೈಸೂರಿಗೆ ಹೋಗಿ ಟ್ರೈನಿಂಗ್ ತಗೊಂಡಿವು. ನಿಮ್ಗೆ ಸ್ವಲ್ಪ ಚೇಂಜಸ್ ಅನಿಸ್ಬೋದು. ಅದಕ್ಕೆ ಹಳೇದಕ್ಕ ಇದಕ್ಕ ನೀವು ಹಳೇದಕ್ಕ ಅಟ್ಯಾಚ್ಮೆಂಟ್ ಆಗಿರ್ತೀರಲ್ಲ, ಅದಕ್ಕೆ ಇದು ಹೊಸ ಅಂದ್ರೆ ನಿಮ್ಗೆ ಚೇಂಜ್ ಅನ್ಸ್ಬೋದು. ಬಟ್ ಇವತ್ತು ಒಂದ್ ದಿವ್ಸ ನೀವು ಅದ್ರಾಗ ಕೆಲಸ ಮಾಡಿದ್ರೆ ಅಂದ್ರೆ ನಾಳೆ ನಿಮ್ಗೆ ಈಸಿ ಆಗ್ತದೆ. ಈಸಿಯಾಗಿ ನೀವು ಅದ್ರಾಗ ಯೂಸರ್ ಫ್ರೆಂಡ್ಲಿ ಆಗಿ ಕೆಲಸ ಮಾಡ್ಕೊತ ಹೋಗ್ಬೋದು. ಮತ್ ಮೊದ್ಲೇಕಿಂತ ಹೆಚ್ಚು ಖುಷಿ ಕೊಡ್ತದೆ ನಿಮ್ಗೆ ಅದು. ಈ ಸಾಫ್ಟ್ವೇರ್ ಮೊದ್ಲೇಕಿಂತ ಹೆಚ್ಚು ಖುಷಿ ಕೊಡ್ತದೆ. ಇದೇ ಸಾಫ್ಟ್ವೇರ್ ಮುಂದೆ ಕಂಟಿನ್ಯೂ ಆಗ್ತದೆ. ಇದ್ರಾಗ ವರ್ಷನ್ ಚೇಂಜ್ ಆಕೋತ ಇನ್ ಯಾವ್ದು ಸಾಫ್ಟ್ವೇರ್ ಚೇಂಜ್ ಆಗೋದಿಲ್ಲ ನಿಮ್ಗೆ. ಇನ್ನೊಂದ್ 10 ವರ್ಷ ನಾ ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ. ಇದೇ ಸಾಫ್ಟ್ವೇರ್ ವರ್ಕ್ ಮಾಡೋನು. ಆಮೇಲೆ ಇದು ಯೂಸರ್ ಫ್ರೆಂಡ್ಲಿ ಅದ, ಮತ್ತೆ ಭಾಳ ಭಾಳ ಚಂದ ವರ್ಕ್ ಆಗ್ತದ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಸಾಫ್ಟ್ವೇರ್ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಅದ್ರ ಪ್ರಕಾರ ನಾವು ಕೆಲಸ ಮಾಡ್ಕೋದ್ರೆ ಇದು ನಮಗೆ ಒಳ್ಳೆ ರೀತಿಯಲ್ಲಿ ವರ್ಕ್ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತು.
ಪೋಸ್ಟ್ ಮಾಸ್ಟರ್ ಎಡಿ ಆದಾಪುರ್ ಅಧ್ಯಕ್ಷತೆ ವಹಿಸಿದರು. ಕಚೇರಿಯ ಆವರಣದಲ್ಲಿ ಕಚೇರಿಯ ಮಹಿಳಾ ಸಿಬ್ಬಂದಿಗಳು ಸುಂದರವಾದ ರಂಗೋಲಿ ಬಿಡಿಸಿದರು. ಬಲೂನ್ ಹೂಗಳಿಂದ ಕಚೇರಿಯನ್ನ ಅಲಂಕೃತಗೊಳಿಸಲಾಗಿತ್ತು. ಕಚೇರಿಯ ಸಿಬ್ಬಂದಿಗಳೆಲ್ಲ ತಮ್ಮ ಮನೆಗಳಲ್ಲಿ ಜರುಗುವ ಸಮಾರಂಭಗಳಂತೆ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೇಕ್ ಕತ್ತರಿಸಿ ಒಬ್ಬರಿಗೊಬ್ಬರು ತಿನ್ನಿಸುವ ಮೂಲಕ ಸಂಭ್ರಮಿಸಿದರು. ಕಚೇರಿಯ ಸಿಬ್ಬಂದಿಗಳಾದ SY Bailgond, SI Patil, CP Jadhav, Sanjeev Balyal, IB Revdihal, Sangamesh Madivalar, SK Ambiger, Udaya Dombar, Rekha Idiger, Manjula Javur, Vijayalakshmi Mural ಸೇರಿದಂತೆ ಕಚೇರಿಯ ಎಲ್ಲ ಸಿಬ್ಬಂದಿ ಭಾಗಿಯಾಗಿದ್ದರು. ಡಿಎಸ್ ಮೇಲಿನಕೇರಿಯವರು ಪ್ರಾರ್ಥಿಸಿದರು. ಲಾವಪ್ಪ ಗುರಿಕಾರ್ ನಿರೂಪಿಸಿದರು. ಲಕ್ಷ್ಮಣ್ ಠಾಣಾಗುಂದಿ ಹೊಸ ಸಾಧನದ ಬಗ್ಗೆ ಬರೆದ ಹಾಸ್ಯಭರಿತ ಕವನ ವಾಚಿಸಿ ವಂದಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Photo ಹೊಡಿಯೋ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.